ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಇವಾಗ ಸ್ಕಾಲರ್ಶಿಪ್ ಸ್ಟೇಟಸನ್ನು ಚೆಕ್ ಮಾಡೋದ್ರಲ್ಲಿ ಸುಮಾರಷ್ಟು ಜನಕ್ಕೆ ಪ್ರಾಬ್ಲಮ್ ಏನು ಬರ್ತಾ ಇದೆ ಅಂತಂದರೆ, ಸ್ಕಾಲರ್ಶಿಪ್ ಪೋರ್ಟಲ್ಗೆ ಹೋಗಿಬಿಟ್ಟು ಸ್ಕಾಲರ್ಶಿಪ್ ಏನಾದರೂ ಅವರು ಲಾಗಿನ್ ಮಾಡಲಿಕ್ಕೆ ಹೋದರೆ ಅಲ್ಲಿ ಇನ್ಕರೆಕ್ಟ್ ಯೂಸರ್ I D ಮತ್ತು ಪಾಸ್ವರ್ಡ್ ಅಂತ ತೋರಿಸ್ತಾ ಇದೆ. If in case ನಾವು ಕರೆಕ್ಟ್ ಆಗಿರುವಂತಹ ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಿದರೂ ಕೂಡ ಅಲ್ಲಿ ಇನ್ಕರೆಕ್ಟ್ ಯೂಸರ್ I D ಮತ್ತು ಪಾಸ್ವರ್ಡ್ ಅಂತ ತೋರಿಸ್ತಾ ಇದೆ. ಏನಪ್ಪ ರೀಸನ್ ಅಂತಂದರೆ, ನೋಡಿ, ನಾನು ಇದನ್ನು ಎಸ್ ಎಸ್ ಪಿ ಅವರಿಗೆ ಕಾಲ್ ಮಾಡಿ ಅದನ್ನು ವಿಚಾರಿಸಿದಾಗ ಹೇಳಿದರು, ಏನಾಗಿದೆ ಅಂತಂದರೆ ಅವರು ವೆಬ್ಸೈಟನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂತ. ಅಂದರೆ ವೆಬ್ಸೈಟಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಕೆಲಸಗಳು ನಡೀತಾ ಇದ್ದಾವಂತೆ. ಸೊ ಹಾಗಾಗಿ ನೀವು ಲಾಗಿನ್ ಮಾಡಲಿಕ್ಕೆ ಹೋದಾಗ ಅದು ಇನ್ಕರೆಕ್ಟ್ ಯೂಸರ್ I D ಮತ್ತು ಪಾಸ್ವರ್ಡ್ ಅಂತ ತೋರಿಸ್ತಾ ಇದೆ. ಸೊ ಅವ್ರು ಹೇಳಿರೋ ಹಾಗೆ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ಮತ್ತೆ ನೀವು ಲಾಗಿನ್ ಆಗಿ ನೋಡಿ, if in case ಏನಾದರೂ ಆವಾಗಲೂ ಕೂಡ ಓಪನ್ ಆಗಲಿಲ್ಲ ಅಂತಂದರೆ ಎನಿ ಕಂಡೀಷನ್ ಮಧ್ಯಾಹ್ನ ಮೂರು ಗಂಟೆ ನಂತರ ಓಪನ್ ಆಗೇ ಆಗುತ್ತೆ ಅಂತ ಹೇಳಿದರು. ಸೊ ಅದೇ ಪ್ರಕಾರ ನಾನು ಮಧ್ಯಾಹ್ನ ಇವಾಗ ಆಲ್ರೆಡಿ ಸಾಯಂಕಾಲ ಆಗಿದೆ, ಇವಾಗ ಲಾಗಿನ್ ಮಾಡಲಿಕ್ಕೆ ಹೋದಾಗ ಸೊ ಅದು ನನಗೆ ವೆಬ್ಸೈಟ್ ಓಪನ್. ಇವಾಗ ನಿಮಗೆ ಸ್ಟೇಟಸ್ ಅಪ್ಡೇಟನ್ನು ನಾನು ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ, ಇವಾಗ ಸುಮಾರಷ್ಟು ಜನ ಕೇಳ್ತಾ ಇದ್ರು ಸ್ಟೇಟಸಲ್ಲಿ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಮಾತ್ರ ಆಗಿದೆ ಅಂತ ಹೇಳ್ತಾ ಇದ್ರು. ಸೊ ನಾನಿಲ್ಲಿ ಎರಡು ಸ್ಟೇಟಸನ್ನು ತೋರಿಸ್ತೀನಿ. ಒಂದು ಸ್ಟೇಟಸಲ್ಲಿ ಏನಿದೆ ಅಂತಂದರೆ, ಆಲ್ರೆಡಿ ನಿಮಗೆ ಸೆಕೆಂಡ್ ಲೆವೆಲ್ ವೆರಿಫಿಕೇಷನ್ ಕೂಡ ಆಗಿದೆ. B C W D fee reimbursement ಅಂತ ಇದೆ. ಅಂತಂದರೆ ನಿಮಗೇನಪ್ಪ ಅಂತಂದರೆ, ನೀವು ಫೀಸ್ ಏನು ಕಟ್ಟಿರ್ತೀರಾ ಅದರ ಒಂದು ರೀಸಂಬರ್ಸ್ಮೆಂಟ್ ಅಂತ ಏನು ಹಾಕ್ತಾರಲ್ವಾ, ಅದಕ್ಕೆ ಮಾತ್ರ ಎಲಿಜಿಬಲ್ ಇದ್ದೀರಾ ಅಂತ ತೋರಿಸ್ತಾ ಇದೆ. ಸೊ ಇನ್ನೊಂದು ಅಪ್ಲಿಕೇಶನ್ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಸೊ ನಿಮಗೆ ನೋಡ್ಬೋದು ಇಲ್ಲಿ ನಾನು ಇನ್ನೊಂದು ಯೂಸರ್ I D ಮತ್ತು ಪಾಸ್ವರ್ಡ್ ಇರುವಂಥ, ಅಂದರೆ ಬೇರೆ ಒಬ್ಬ ವಿದ್ಯಾರ್ಥಿ ಒಂದು ಯೂಸರ್ I D ಪಾಸ್ವರ್ಡನ್ನು ಹಾಕಿಬಿಟ್ಟು ನಾನು ಲಾಗಿನ್ ಮಾಡಿ ತೋರಿಸ್ತೀನಿ. ಸೊ ವ್ಯತ್ಯಾಸ ಏನಪ್ಪ ಅಂತಂದರೆ, ಇಲ್ಲಿ ನಿಮಗೆ ಆಲ್ರೆಡಿ ಸ್ಟೇಟಸಲ್ಲೇ ತೋರಿಸ್ತಾ ಇದೆ ಎರಡು, ಅಂದರೆ ಸ್ಟೆಪ್ ಒನ್ ಮತ್ತು ಸ್ಟೆಪ್ ಟು ಎರಡೂ ಕೂಡ ಇಲ್ಲಿ ಅಪ್ಡೇಟ್ ಆಗಿದೆ. ಆದರೆ ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ನೀವು ನೋಡಬಹುದು, ಇದರ ಒಂದು ನೀವು ಸ್ಟೇಟಸನ್ನು ನೀವು ಚೆಕ್ ಮಾಡಿದಾಗ ಇಲ್ಲಿ ನಿಮಗೆ ಬರೀ ಸ್ಟೆಪ್ ಒನ್ ವೆರಿಫಿಕೇಷನ್ ಮಾತ್ರ ತೋರಿಸ್ತಾ ಇದೆ. ಅಂತಂದರೆ ನಿಮ್ಮ ಒಂದು ಕಾಲೇಜ್ ಎಂಪವರ್ಮೆಂಟ್ ಆಫೀಸರ್ಸ್ ಯಾರಿರ್ತಾರೆ ಅವರ ಒಂದು ವೆರಿಫಿಕೇಷನ್ ಮಾತ್ರ ತೋರಿಸ್ತಾ ಇದೆ. ನಿಮಗೆ ಇದರಲ್ಲಿ ಸ್ಟೆಪ್ ಟು ವೆರಿಫಿಕೇಷನ್ ತೋರಿಸ್ತಾ ಇದೆ. ಸೊ ನೀವು ಕ್ಲಿಯರಾಗಿ ನೋಡ್ಬೋದು, first level verification by college empowerment officer ಅಂದರೆ ನಿಮ್ಮ ಕಾಲೇಜಲ್ಲಿ ಏನಾದರೂ ಡೀಟೇಲ್ಸ್ನ ಕರೆಕ್ಟ್ ಮಾಡೋರು, ಅಂದರೆ ವೆರಿಫೈ ಮಾಡೋರು ಮಾತ್ರ ವೆರಿಫೈ ಆಗಿದೆ. ಸೊ ಇಲ್ಲಿ second level appli application verification status ಆಗಿಲ್ಲ. ಸೊ ಇದಕ್ಕೆ ಸಿಂಪಲ್ ತರೀಕ ಏನಂದರೆ, ನೀವು ಇದರ ಒಂದು ಪಿ ಡಿ ಎಫನ್ನು ಸ್ಟೇಟಸ್ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಒಂದು ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಂಡಿರುವಂತಹ ಒಂದು ಇದನ್ನು ನೀವು ಚೆಕ್ ಮಾಡಿದಾಗ, ಸ್ಟೇಟಸನ್ನು ಚೆಕ್ ಮಾಡಿದಾಗ ಇಲ್ಲಿ ನಿಮಗೆ ಕ್ಲಿಯರಾಗಿ ಮೆನ್ಷನ್ ಆಗಿದೆ, ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸ್ ಎರಡನೇ ಲೆವೆಲ್ಲು ಕೂಡ ನಿಮಗೆ ಅಪ್ಡೇಟ್ ಆಗಿದೆ. ಸೊ ಅಂದರೆ ಅದರ ಅರ್ಥ ಏನಪ್ಪ ಅಂತಂದರೆ ಇಂಟರ್ನಲ್ಲಿ ಏನಾಗಿದೆ, ಆಲ್ರೆಡಿ ವೆರಿಫಿಕೇಷನ್ ಆಗಿದೆ. ಸೊ ಅದು ಬರೀ ಜಸ್ಟ್ ವೆಬ್ಸೈಟಲ್ಲಿ ಅಪ್ಡೇಟ್ ಆಗೋದು ಮಾತ್ರ ಬಾಕಿ ಇದೆ. ಅಂದರೆ ಆಲ್ರೆಡಿ ಅಪ್ಲಿಕೇಶನ್ ಸ್ಟೇಟಸ್ ಅನ್ನೋದೇನಿದೆ ವೆರಿಫೈ ಆಗಿದೆ. ಸೊ ನೀವು ನೋಡ್ಬೋದು, ಇನ್ನು ಪೇಮೆಂಟ್ ಡೀಟೇಲ್ಸ್ ಕೂಡ ಅಪ್ಡೇಟ್ ಆಗಿಲ್ಲ. ಅದು ಬಿಟ್ಟರೆ ನಿಮ್ಮ ಒಂದು ಸ್ಕಾಲರ್ಶಿಪ್ ವೆರಿಫಿಕೇಷನ್ ಏನಿದೆ ಕಂಪ್ಲೀಟಾಗಿ ಆಗಿದೆ. ಯಾರೆಲ್ಲ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಮಾತ್ರ ಆಗಿದೆ ಅಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ನೀವು ಮಾಡಬೇಕಾದಿಷ್ಟೇ, ನಿಮ್ಮ ಒಂದು ಸ್ಕಾಲರ್ಶಿಪ್ನ ಒಂದು ಸ್ಟೇಟಸನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದರ ಒಂದು ಸ್ಟೇಟಸ್ ಅಂದರೆ ಪಿ ಡಿ ಎಫ್ ಫಾರ್ಮೆಟಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಹೋಗಿ ನೀವು ಚೆಕ್ ಮಾಡಿದಾಗ ನಿಮಗೆ ಅಲ್ಲಿ ಇನ್ ಡೀಟೇಲಾಗಿ ಪ್ರತಿಯೊಂದು ಕೂಡ ತೋರಿಸುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, fee amount push to D B T no ಅಂತ ಇದೆ. ಸೊ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.